ಭೂತ ಪ್ರೇತದಳು ನೀವು ಸುಮಕ ನಿಂಬಿಕಾಯಿ ದಾರ ಈ ಗದ್ದಲಕ್ಕೆ ಬಿಡಬೇಡ್ರಿ ನಿಮ್ ಮನ್ಯಾಗ ಪಿಸಾಚಿ ಕಾಟ ಇತ್ತು ದೇವಿನ ಕಾಟ ಇತ್ತು ಈ ಹೋಗ್ಯಾವ್ ನೋಡವು ಮೊದಲು ಇದ್ದು ನಾವು ಸಣ್ಣಾಗಿದ್ದಾಗ ದೆವ್ವ ಪಿಸಾಚಿ ಹೌದಲ್ರಿ ಅದ್ರಾಗ ಅವ್ ಗಂಡ್ಮಕ್ಳ ಮೈಯಾಗ ಬಾಳ್ ಬರುದಲ್ಲವ್ ಹೌದಲ್ರಿ ಹೆಚ್ಚಾಗಿ ನೋಡ್ರಿ ಬೇಕಾರ ಹೆಣ್ಮಕ್ಳ ಮೈಯಾಗ ಬಾಳ್ ಬರ್ತಾವ್ ಅದ್ರಾಗ ಹೆಣ್ಮಕ್ಳು ಮನೆಯಾಗ ಮೈಯಾಗಂದ್ರ ಆತ್ಗಳಿಗೆ ಬರುದಲ್ಲ ಸರಿಗ ಬರ್ತಾವ ಅವ್ಳ ಬಿರಿಕ ಬಿರಿ ಎಲ್ಲೆಲ್ಲಿ ನೋಡಿ ಹೆಂಗ್ಯಾಂಕ್ ಬರ್ತಾವ್ರಿ ಆತ್ ಗದ ಗದ ಗದಗ ಹೇಳ ಗಾಂಡುಗಳ ಕಾಲು ಹಿಡಿತಾವ ಏನ್ ಮಾಡ್ತರಿ ಹಿಂಗ ಬರ್ತಾವ್ ದೇವರು ದೆವ್ವ ಏನೋ ಗಾಂಡು ಹೇಳ ಅವ್ವ ತಾಯಿ ಹೇಳ ಅದ್ರಾಗ ಕಟ್ಟ ತೆಗಿತಾರ ಅವ್ರ ನರಗಾತ್ ಬೇಕ ಆಯ್ಕೆತ್ತಾಳು ಗುಂಡಿ ಬೇಕು ಬಂಗಾರ ಬೇಕು ಇದನ್ನ ಹೇಳ್ಬಿಡ್ತಾಳು ಕೊಡ್ತಾನ ಅಂದಿದ್ದೆಲ್ಲ ಯಾವಾಗ ಅದ್ ಹಿಂದಿಂದ ಇಪ್ಪತ್ತು ವರ್ಷ ನೆನಪು ಮಾಡಿಬಿಡುದ ಅರ್ಥ ಏನು ಅಂತ ಕೇಳಿದ್ರೆ ಅಂತಾರ ಅವ್ರ ಭೀ ಭೂತ ಪಿಸಾಚಿಗಳು ಏನು ಅದಾವಂತ ನೀವೇನ್ ತಿಳ್ಕೊಂಡಿರಲ್ಲ ಅವ್ ಬಂದ್ರ ನೀವ್ ಯಾವ ದಾರ ನಿಂಬಿಕ ಬೇಕಾಗಿಲ್ಲ ಯಾರ ಮನೆಯೊಳಗ ದೇವಿ ಪುರಾಣ ಅದ ಯಾರ ಮನೆ ಒಳಗ ದೇವಿ ಪಾರಾಯಣದ ಯಾರ ಮನಿ ಒಳಗ ದೇವಿ ಪೋಟ ಭಾವ ಚಿತ್ರದ ಆ ದೇವಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಜಯ ಮಂಗಲಂ ನಿತ್ಯ ಶುಭಮಂಗಲಮ್ ಅಂತ ಅನ್ರಿ ಈ ದೇವಿ ಪುರಾಣವನ್ನ ಯಾರಿಗೆ ಭೂತ ಪ್ರೇತ ಬಂದದ ಅವ್ರ ತೆರಿ ಮೇಲೆ ಇಟ್ಟು ಬಿಟ್ರೆ ಸಾಕ ಆ ದೇವ ದೇವ್ವ ಎಲ್ಲ ಓಡಿ ಹೋಗ್ಬಿಡ್ತಾವ ಅಂತ ಶಕ್ತಿ ಎಲ್ಲದ ಅಂತ ಕೇಳಿದ್ರೆ ದೇವಿಯ ಪುರಾಣದೊಳಗದ ಅನ್ನುವಂತ ಹೇಳ್ತಾರೆ ಅದಕ್ಕಾಗಿ ನಾವೇನು ಅಂತ ಕೇಳಿದ್ರೆ ಇಂದು ನಾಳೆ ನದಲಿ ಈಗಲೇ ಸುಕೃತ ಒಡೆ ಮುಂದಾವ ಗಡಿಗೆಯಲ್ಲಿ ಹೌದು ಮನುಷ್ಯ ಅದಕ್ಕೆ ನಾಳೆ ನಾಡದ ಹೋಗುದು ಎಲ್ಲ ಈಗ ಏನಂತ ನಡೆದದ ಇಂಥ ಒಂದು ಒಂಬತ್ತು ದಿವಸ ಪರ್ಯಂತ ನಡೆದಿರುವಂತ ಈ ದೇವಿ ಪುರಾಣವನ್ನು ಎಲ್ಲೇ ಕುಂತ ಏನೋ ಕಾಟಿ ಕುಂತ ಹಾಟಿ ಹಾಕಿ ಏನೇ ಮಾಡೋದಕ್ಕಿಂತ ಅದ್ಭುತವಾಗಿ ಮಡೆರಾಯನ ಕರುಣೆ ಆಯ್ತು ನಿನ್ನೆ ಸಾಕಟ್ಟಾಗಿಂದು ತಂಪು ಮಾಡಿ ಸ್ವಚ್ಛ ಮಾಡಿಬಿಟ್ಟು ಜಾಗ ಯಾಕಂದ್ರೆ ಮಾಡ್ಬೇಕಲ್ಲ ಮನೆ ಮ್ಯಾಗ ಸ್ವಚ್ಛ ನೀವು ನಿಮ್ಮ ಮನೆ ಮಾಡಿದರೆ ಆ ದೇವಿ ಅಂದು ಮಳೆರಾಯನ ತಂದು ಈ ಊರನ್ನ ಸ್ವಚ್ಛ ಮಾಡಿಬಿಡ್ಬೇಕು ಯಾಕಂದ್ರೆ ನನ್ನ ಜಾತ್ರೆ ಒಳಗೆ ನನ್ನ ಕಾರ್ಯದೊಳಗೆ ನನ್ನ ಭಕ್ತರು ಇರಲಿ ಅಂತೇಳಿ ಊರನ್ನ ಸ್ವಚ್ಛ ಮಾಡಿ ಕೊಟ್ಟಾಳೆ ಮತ್ತೆ ಸ್ವಚ್ಛ ಮಾಡಿ ಇಲ್ಲಿ ಬಂದು ಕುಂಡ್ ಬಿಟ್ಟು ಎಲ್ಲರು ಕಟ್ಟಿ ಕೂತು ಎಲ್ಲ ಕೂತು ಊರು ಸಹ ನಿಂದ ನೀನು ತಿಳದಿಲ್ಲ ಪರ ನಿಂದೆ ಮಾಡೋದು ಬಿಡಲಿಲ್ಲ ನಿಂದ ನೀ ತಿಳ್ಕೊಳ್ಳೋ ಸಲುವಾಗಿ ಇದನ್ನು ಮಾಡ್ಯಾರೀ ಮತ್ತೇನಿಲ್ಲ ಹೇಳಿಲ್ಲ ನೀನ್ ಬಸವಣ್ಣ ಹೇಳಿದ ಈ ಮಾನವ ಜನ್ಮ ಯಾಕೆ ಬಂದದಂದ್ರೆ ಕೂಡಲ ಸಂಗಮ ದೇವನ ಒಲಿಸ ಬಂದ ಪ್ರಸಾದ ಕಾಯ ಕೆಡಿಸಲಾಗದು ಕೆಡಿಸಲಾಗದು ಅದಕ್ಕಾಗಿ ಇದನ್ನ ಕೆಡಸಾಕ ಹೋಗೋದಿಲ್ಲ ಅದಕ್ಕಾಗಿ ಅವ್ರ ಅಂತಾರೆ ನಾಳೆ ನಾಕ್ ಹೋಗ್ಬೇಡ್ರಿ ಇರುದು ಒಂಬತ್ತು ದಿವಸದ ಗಾಳಿ ಬಿಟ್ಟದ ಅದಕ್ಕಾಗಿ ಅವರು ಜಲ್ದಿ ನೋಡಿಕೋ ತಮ್ಮ ಬಂದ ಮುಂದ ದ್ಯಾವಲ್ಲಿ ನಾ ಇದನ್ನ ಪ್ರಾಕ್ಟೀಸ್ ಮಾಡಕ್ ಇದ್ದೀನಿ ಜಲ್ದಿ ನೋಡಿಕೋ ತಮ್ಮ ಬಂದದ್ದು ಯಾವಲ್ಲಿ ಮುಂದೆ ಹೋಗೋದು ಯಾವ್ದಬಲ ಅಂದ ನಾವು ಬಂದದ್ದು ಸುಟ್ಟಟ್ಟಿಗೆ ಹೋಗುದು ಊರಿಗೆ ಅದು ಬರೋಬರ ಐತೆ ಆದ್ರೆ ನಾವು ಎಲ್ಲಿ ಅಂತ ಕೇಳಿದ್ರ ಮಾನವ ಜನ್ಮ ನಾವು ಬಂದದ್ದು ಇದ ಜಾಗ ಅಲ್ಲ ನಂಬುದು ಯಾರು ಪುಣ್ಯಾತ್ಮರು ಹೇಳೋದಿಲ್ಲ ದಾಸರ ಹಾಡಿಲ್ಲ ಬಂದೆ ನಿಲ್ಲಿ ಸುಮ್ಮನೆ ಅಲ್ಲಿದೆ ನಮ್ಮನೆ ನಮ್ಮನಿ ಇದಲ್ಲ ನಮ್ಮ ಬ್ಯಾರೆ ಐತೆ ನಾವು ಬಂದೇ ಹಿಂದಿನ ಕರ್ಮಗಳ ಫಲಗಳನ್ನ ಮಾಡಿ ಈ ಜನ್ಮಕ್ಕೆ ಬಂದಿದ್ದೀವಿ ಇಂಥ ದೇವಿ ಪುರಾಣ ಪುಣ್ಯ ಪತ್ರಗಳನ್ನ ಕೇಳಿ ಆ ಮತ್ತೆ ನಮ್ಮ ಮನೆಗೆ ನಾವು ಎಲ್ಲಿ ಇರಬೇಕು ಅಲ್ಲಿರುವಂತ ವ್ಯವಸ್ಥೆ ಮಾಡ್ಕೋ ಸಲುವಾಗಿ ಈ ಮಾನವ ಜನ್ಮ ಬಂದದ ಅದಕ್ಕಾಗಿ ಹಾನಿ ಮಾಡಲು ಬೇಡ ಚಪ್ಪ ಗಡಿರ ಮಾನವ ಜನ್ಮ ಬಹು ದೊಡ್ಡದು ಅನ್ನೋ ಮಾತನ್ನ ಎಚ್ಚರಿಕೆ ಕೊಟ್ಟಾರ ಅದಕ್ಕಾಗಿ ಪುಣ್ಯಾತ್ಮರು ಏನು ಅಂತ ಕೇಳಿದ್ರೆ ಈ ಮಾನವ ಜನ್ಮ ಅದ್ಭುತವಾಗಿರುವಂತಹ ಜನ್ಮ ಅದ ಇದನ್ನ ನಾವು ಕೆಡಿಸೋಳಲ್ಲದ ಒಂಬತ್ತು ದಿವಸ ಬರುವಂತ ಪರ್ಯಂತರ ಏನು ಅಂತ ಕೇಳಿದ್ರೆ ಆ ದೇವಿ ಪಾರಾಯಣ ಪೂಜೆ ಪುನಸ್ಕಾರಗಳು ಪಾಲ್ಗೊಂಡು ಈ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳ ಯಾರು ಸಂಗಡ ಬಾಹೋರಿಲ್ಲ ನಾರಾಯಣ ನಾಮ ನೆರೆ ಬಾಹುದಲ್ಲ ತಂದೆ ತಾಯಿ ಬಂಧು ಬಳಗ ಗಳಿಸಿದ ಹಣ ಎಷ್ಟು ಗಳಿಸಿದಲ್ಲೇನೈತಿ ನಿನ್ನ ಇಟ್ಟ ಬರುವ ಮನಿ ಬ್ಯಾರೆ ಐತಿ ಅಂದಂಗ ಈ ಜನ್ಮದೊಳಗೆ ಯಾವ್ದು ಬರೋದಿಲ್ಲ ನೀವೇನು ಇಲ್ಲಿ ಕುಂತ ತಾಯಿಯ ಸಾನಿಧ್ಯ ಕುಂತ ಕೇಳಿದ ಪುಣ್ಯ ನಿಮ್ ಜೊತೆ ಬರ್ತದ ಅದಕ್ಕಾಗಿ ಅಂತಾರೆ ಜಲ್ದಿ ನೋಡಿಕೋತಮ್ಮ ಬಂದದ್ದಾವಲ್ಲಿ ಮುಂದೆ ಹೋಗೋ ದ್ಯಾವಲ್ಲಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಇಂದು ನಿನ್ನ ಬ್ರಾ ಸತೀ ಸುತ್ತಾಂತಿಯಲ್ಲಿ ಮುಕ್ತಿಯಾಗೋದಲ್ಲಿ ಜಲ್ದಿ ನೋಡಿಕೊಳ್ಳು ತಮ್ಮ ಬಂದ ಮುಂದ ಹೋಗೋದಲ್ಲಿ ಜಲ್ದಿ ನೋಡಿಕೊಳ್ಳೋ ತಮ್ಮ ದ್ಯಾವಳೆ ಮುಂದ ಹೋಗೋದಲ್ಲಿ ಮುಂದೆ ಇಂದು ನಿನ್ನ ಸತಿ ಸುತ್ತ ಪ್ರಾಂತಿಯಲ್ಲಿ ಇಂದು ನಿನ್ನ ಸತೀ ಸುತ್ತ ಮುಕ್ತಿ ಮುಕ್ತಿಯಾಗೋದಲ್ಲಿ ಜಲ್ದಿ ನೋಡಿ ತಮ್ಮ ಅಂದ ಜವಲಿ ேசுமிந்தீ அந்த ஏனேனோ குண தந்தே இந்த சுஜன்மதிரகி பந்தி அல்லே நேனோ குண தந்தை நன்மே சுக கண்டே நந்தே தானே நந்தே ಜನ್ಮದಲ್ಲಿ ಸುಖ ಕಂಡೆನಲ್ಲಿ ಕೊಟ್ಟರ್ ಹೋಯಿತೆಂಬ ಗುಣ ಹುಟ್ಟಿದ್ದಲ್ಲಿ ಅದು ನಿನ್ನಲ್ಲಿ ಕೊಟ್ಟರ್ ಹೋಯಿತೆಂಬ ಗುಣ ಹುಟ್ಟಿದ್ದಲ್ಲಿ ಅದು ನಿನ್ನಲ್ಲಿ ಸಂತೋಷ ಇಲ್ಲ ನಿನ್ನ ಮನದಲ್ಲಿ ಗಾನ

ನಿನ್ನ ಹೊಟ್ಟೆಗಾಯಿತು ಇಟ್ಟ ಜಿಲ್ಲೆ ಉಳಿತು ಉಂಡದ್ದು ಉಂಡದ್ದು ನಿನ್ನ ಹೊಟ್ಟೆಗಾಯಿತು ಇಟ್ಟ ದಿಲ್ಲೆ ಉಳಿತು ದಾನ ಕೊಟ್ಟದ್ದು ದಾರಿ ಬುದ್ಧಿಗಾಯಿತು ಮುಂದಿನ ಬತ್ತಿಗಾಯಿತು ದಾನ ಕೊಟ್ಟದ್ದು ದಾರಿ ಿಗಾಯಿತೋ ಇಟ್ಟಾರ್ ಜಿಲ್ಲೆ ಉಳಿತೋ ಇಟ್ಟ ಜಿಲ್ಲೆ ಉಳಿತೋ ಅಣ್ಣ ತಮ್ಮ ಬೀಗರು ಬಿಜರು ಯಾರಿಲ್ಲ ನಿನ್ನ ಯ್ಯಾರ್ಯಾರಿಲ್ಲ ಅಣ್ಣ ತಮ್ಮ ಬೀಗರು ಬಿಜರು ಯಾರಿಲ್ಲ ನಿನ್ನ ಗ್ಯಾರ್ಯಾರಿಲ್ಲ ತಾಯಿ ತಂದಿ ಜಾಕಿ ಮಾಡಿ ಬಿಟ್ಟಾರಲ್ಲ ಮುಂದಿನ ಗೊತ್ತೇ ಇಲ್ಲ ತಾಯಿ ತಂದಿ ಜೋಕಿ ಮಾಡಿ ಬಿಟ್ಟರೆಲ್ಲ ಮುಂದಿದ್ದು ಗೊತ್ತೇ ಇಲ್ಲ ತಾಯಿ ತಂದಿ ಜೋಕಿ ಮಾಡಿ ಬಿಟ್ಟರೆಲ್ಲ ಮುಂದಿದ್ದು ಗೊತ್ತೇ ಇಲ್ಲ ಬ್ಯಾಡಲತ್ತೀ ತಿಂದಿಯಲ್ಲಿ ನಾಳೆ ಯಮನಲ್ಲಿ ಬಾಬಾ ಮಾಡಬ್ಯಾಡಲತ್ತೀ ತಿಂದಿಯಲ್ಲಿ ನಾಳೆ ಯಮನಲ್ಲಿ ಪುಣ್ಯ ಮಾಡಿದರೆ ಕೊಂಬುದಿಲ್ಲ ಜವಲಿ ಮುಂದ ಹೋಗೋದಲ್ಲಿ ಇಂದು ನಿನ್ನ ಸತಿ ಸುತ್ತ अद्भुत वा पद्य